Ladies and gentleman, ತಮ್ಮ ವಿರುದ್ಧದ ಲಂಚದ ಆರೋಪಕ್ಕೆ ಬೇಸತ್ತಂತಹ ಶಾಸಕರೊಬ್ಬರು ಆತ್ಮಹತ್ಯೆಯ ಬೆದರಿಕೆಯನ್ನ ಒಡ್ಡಿದ್ದಾರೆ. ಸ್ವಪಕ್ಷದ ಆರೋಪಕ್ಕೆ ಮನನೊಂದಂತಹ JDS ಶಾಸಕರು ಈ ನಿರ್ಧಾರಕ್ಕೆ ಬಂದಿರೋದಾಗಿ ಹೇಳಿದ್ದಾರೆ. ಶಾಸಕರ ಆರೋಪವೇನು ನೋಡೋಣ ಬನ್ನಿ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಪವಿತ್ರ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆಯ JDS ಶಾಸಕ HT ಮಂಜು ವಿರುದ್ಧ ಕೇಳಿ ಬಂದಂತಹ 3 ಕೋಟಿ ರೂಪಾಯಿ ಲಂಚ ಪಡೆದ ಆರೋಪ ಕೇಳಿ ಬಂದಿದೆ. ಜಿಲ್ಲೆಯ ಡಿಸಿಸಿ ಬ್ಯಾಂಕ್ ಚುನಾವಣೆ ವೇಳೆ ಕಾಂಗ್ರೆಸ್ ಮುಖಂಡರೊಬ್ಬರಿಂದ JDS ಶಾಸಕ HT ಮಂಜು 3 ಕೋಟಿ ಪಡೆದಿದ್ದಾರೆ ಅಂತ ಹೇಳಿ JDS ನಾಯಕರೊಬ್ಬರು ಆರೋಪವನ್ನ ಮಾಡಿದ್ರು. ತಮ್ಮ ವಿರುದ್ಧ ಸ್ವಪಕ್ಷದ ಮುಖಂಡರ ಆರೋಪಕ್ಕೆ ಶಾಸಕ ಮಂಜು ಮನನೊಂದಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಮಂಜು ತಮ್ಮ ವಿರುದ್ಧದ ಆರೋಪ ಆಧಾರರಹಿತ ಅಂತ ಹೇಳಿ ಶಾಸಕರು ತಿಳಿಸಿದ್ದಾರೆ.
ಏನ್ ಸಂದೇಶ ಕೊಡುತ್ತೆ ಇದು? ವಿಡಿ ಹರೀಶ್ ಕೊಟ್ಟಿದ್ರಂತೆ, ನಾನು ಕಾರನ್ನ ಅವನು ತೋರಿಸ್ಕೊಂಡು ಹೋಗ್ಬೇಕು ಅಂತ ಅನಿವಾರ್ಯತೆ ನನ್ಗಿದೆ. ಇವತ್ತು ನಾನು ವರ್ಷದಲ್ಲಿ 3.5 ಕೋಟಿ ಸರ್ಕಾರಕ್ಕೆ royalty, income tax, GST, income ನನ್ನ ಟ್ಯಾಕ್ಸ್ ಕಟ್ಟುವಂತ ಸಂಪೂರ್ಣ ವಿಚಾರ ಇದೆ. ಮಾಹಿತಿ ದಾಖಲೆ ಕೊಡ್ತೀನಿ ನಾನು, ನನ್ನ ಹೆಂಡತಿ, ನನ್ನ ತಮ್ಮಿಂದ. ಒಂದು ಜವಾಬ್ದಾರಿ ನಡ್ಕೋಬೇಕು. ಇದು ನನ್ನ ಉದ್ದೇಶ. ನಾನು ಒಂದ್ ವೇಳೆ ಅದು ಆಗ್ಲಿಲ್ಲ, ರುಜುವು ಅವ್ರು ಹೇಳಿದ್ರು ನೀಸ್ಕೊಳ್ಳಿ ಏನಾದ್ರೆ ದೇವ್ರ ಮೇಲೆ ನನ್ನ ನಂಬಿಕೆ ಇದೆ. ಧರ್ಮಸ್ಥಳಕ್ಕೆ ಬರ್ತೀನಿ ನಾನು. ಅವರು ಬರ್ಲಿ, ಎಲ್ಲರು ವಾಪಸ್ಸೆ ಮಾಡಿದ್ರು. ಬಂದ್ಬಿಟ್ಟು ಧರ್ಮಸ್ಥಳದ ಮಂಜುನಾಥ ನಾಣೆ ನೀನ್ ಇಸ್ಕೊಳ್ಳಿ ಅಂತ ಸತ್ಯ ಮಾಡ್ಲಿ, ನಾನು ಇಸ್ಕೊಳ್ಳಿ ಅಂತ ಸತ್ಯ ಮಾಡ್ಲಿ.
ಕೆಆರ್ಪೇಟೆಯಲ್ಲಿ ನಡೆದಂತಹ ಕನ್ನಡ ರಾಜ್ಯೋತ್ಸವದಲ್ಲಿ ಮಾತನಾಡಿದಂತಹ ಶಾಸಕ HT ಮಂಜು ತಮ್ಮ ಲಂಚದ ಆರೋಪದಿಂದ ತನ್ನ ಮನಸ್ಸಿಗೆ ತುಂಬಾ ಬೇಸರವಾಗಿದೆ. ತಾನು ಯಾರಿಂದಲೂ ಹಣ ಪಡೆದಿಲ್ಲ, ಅಲ್ಲದೆ ಈ ಆರೋಪದಿಂದ ಮನನೊಂದಿದ್ದು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಸಾರ್ವಜನಿಕವಾಗಿ ಹೇಳಿದ್ದಾರೆ. ಶಾಸಕರ ಹೇಳಿಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಸ್ಥಳೀಯ JDS ಮುಖಂಡನೊಬ್ಬ ಶಾಸಕ ST ಮಂಜು ವಿರುದ್ಧ ಈ ಆರೋಪ ಮಾಡಿದ್ದಾರೆ ಅಂತ ಹೇಳಿ ತಿಳಿಸಲಾಗಿದೆ. ಒಟ್ಟಾರೆ ಜನಪ್ರತಿನಿಧಿಗಳು ಹಾಗೂ ಶಾಸಕರು ಶುದ್ಧ ಹಸ್ತರಲ್ಲ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುವ ಮಾತು. ಆದ್ರೆ ಇಂತಹ ಆರೋಪಗಳ ನಡುವೆ ಶಾಸಕರ ಬಹಿರಂಗ ಹೇಳಿಕೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.